ಹಲೋ, ಹೇಳಿ ಸರ್.
ಏ ಅಬ್ರಾರು, ಅಲ್ಲಪ್ಪ, ಅದೇನೋ ನ್ಯೂಸ್ ಹಾಕಿದೆಯಲ್ಲ ನಿನ್ನ, ಅದು ಗೊತ್ತಾ ನಿಂಗೆ? ಅದೇನಾಯ್ತು ಅಂತ ಆಮೇಲೆ
ಆಮೇಲೆ ಅದ್ ಗೊತ್ತಾಯ್ತು ಸರ್.
ಏನಂತ ಹೇಳಿ ಆಮೇಲೆ ಏನ್ ಮಾಡ ಆಮೇಲೆ ಏನಾಯ್ತು?
ಆಮೇಲೆ ಅವನಿಗೆ ಕರ್ಕೊಂಡೋಗಿ ಇದ್ ಮಾಡಿದ್ರಲ್ಲ,
ಆಮೇಲೆ ಏನಾಯ್ತು?
ಆಮೇಲೆ ಏನಾಯ್ತು ಗೊತ್ತಿಲ್ಲ ಸರ್.
ಮತ್ ಸುಮ್ ಸುಮ್ಮನೆ ಏನ್ ಬಾಯಿ ಬಂದ್ ಹಾಕ್ಬಿಡೋದು ನಿನ್ನ ತೆಗಿ.
ಏ ಹಂಗಲ್ಲ ಸರ್,
ಅವರೇ ಕಂಪ್ಲೇಂಟ್ ಕಂಪ್ಲೇಂಟ್ ನಮ್ಗೆ ಏನು ಕೇಸ್ ಗೀಸ್ ಏನು ಬೇಡ ಅಂತ ಹೊರಟೋಗಿದಾರೆ ಅವರು.
ಅಲ್ಲ ಅದು ಹಾಕ್ತೀನಿ ಸರ್, ಅದು ಹಾಕ್ತೀನಿ
ಏನದು ಹಾಕ್ತೀರಿ? ಏ ಬೇಡಪ್ಪ ಸುಮ್ನೆ, ನೀನ್ ಒಬ್ಬನೇ ನೋಡಪ್ಪ ನಮ್ಗೆ ಇಲ್ಲಿ ಪತ್ರಿಕೆಯಲ್ಲಿ ಕಿರಿಕಿರಿ. ನಾನು ಬೇರೆ ಎಲ್ಲ ಯೋಚನೆ ಮಾಡಿ ಕರೆಕ್ಟಾಗಿ ಕೇಳ್ಕೊಂಡು ಏನ್ ಬೇಕಾದ್ ಮಾಡ್ತಾರೆ.
ಸರ್. ನಾನು ನಾನು ಒಬ್ನೇ ಏನು ಕಿರಿಕಿರಿ ಅಲ್ಲ ಸರ್.
ಬಾಯಿ ನಿಮ್ ಬಾಯಿ ಬಂದಂಗ ಹಾಕೊಂಡು ನೀನ್ ಒಬ್ಬನೇ ನೋಡಿಲ್ಲಿ. ನಮ್ ಇಡೀ ಬೇಲೂರಲ್ಲಿ, ನಮ್ ಬೇಡಿ ಬೇಲೂರಲ್ಲಿ ಅತ್ಯಂತ ನಾನ್ ನೋಡಿ ನೆಕ್ಸ್ಟ್ ಟಾರ್ಗೆಟ್ ನೀನ್ ನೋಡಿ ನಮ್ಗೆ ಮೇಲೆ.
ಯಾರು ಕಿರಿಕಿರಿ ಮಾಡ್ತೀರಾ ಸರ್?
ನಾನು ಈಗಲೇ ಹೇಳ್ತೀನಿ, ಓಪನ್ ಆಗಿ ಹೇಳ್ತಾ ಇದೀನಿ ನಾನೀಗ.
ಸರ್ ಸರ್ ಟಾರ್ಗೆಟ್ ಮಾಡಿ ಏನ್ ಮಾಡ್ತೀರಾ ಸರ್?
ನಾನು ಇಲ್ಲಿ ಕೇಳಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಆಯ್ತು ಸರ್, ನಾನು ಏನ್ ಮಾಡ್ತಿದ್ದೀನಿ?
ನಾನು ತುಂಬಾ ಸರಿ ಅಬ್ಸರ್ವ್ ಮಾಡಿದ್ದೀನಿ ನಿನ್ನ.
ಸಮಾಜದಲ್ಲಿ ಸುದ್ದಿ ಹಾಕಿರ್ತೀನಿ, ಏನ್ ಟಾರ್ಗೆಟ್ ಮಾಡ್ತೀರಾ ಸರ್?
ಸುಮ್ಮನೆ ಬಾಯಿ ಬಂದಾಗ ಏನ್ ಬೇಕೋ ಅದನ್ನೇ ಹಾಕ್ತಿರ್ತೀಯ ನೀನು.
ಇಲ್ಲ ಇಲ್ಲ, ನೀವು ಈ ಟಾರ್ಗೆಟ್ ಅನ್ನ ಮತ್ತೆ ಹೇಳ್ಬೇಡಿ. ಏನಂತ ಏನ್ ಟಾರ್ಗೆಟ್ ಮಾಡ್ತೀರಾ ನೀವು?
ಹೌದು ಹೌದು, ನಾನು ನೆಕ್ಸ್ಟ್ ನೋಡು, ನಾನು ಕೆಲಸಕ್ಕೆ ನೀನ್ ಏನಾರು ಈ ತರ ಮಾಡ್ತಾ ಇದ್ರೆ, ನೀನ್ ಈ ತರ ಮಾಡ್ತೀರ ನೋಡ್, ಮತ್ತೆ ಬೇರೆ ತರ ಮಾಡ್ತೀವಿ ಆಮೇಲೆ ನಿಂಗೆ.
ಏನ್ ಟಾರ್ಗೆಟ್ ಮಾಡ್ತೀರಾ ಸರ್? ನಾನೊಬ್ಬ ಪತ್ರಕರ್ತನಾಗಿ
ಆಮೇಲೆ ಏನ್ ಮಾಡ್ತೀವಿ ಗೊತ್ತಾಗತ್ತೆ ನಿನ್ಗೆ.
ಏನ್ ಮಾಡ್ತೀರಾ ಸರ್? ಏನ್ ನಾವು ಮಾಡ್ತಿದೀವಾ, ದರೋಡೆ ಮಾಡ್ತಿದೀವಾ, ಏನ್ ಮಾಡ್ತೀರಾ ಸರ್?
ಏನ್ ನಿಂಗೆ ಏನು ಗೊತ್ತಿಲ್ಲ, ಸುಮ್ ಸುಮ್ಮನೆ ಏನ್ ಬೇಕು ಅದೇ ಹಾಕು ಅಂತ ಹೇಳ್ತಾರೆ ನಿನಗೆ.
ಇವೆಲ್ಲ ಇವೆಲ್ಲ ನೀವ್ ಹೇಳ್ಬಾರ್ದು ಸರ್. ಟಾರ್ಗೆಟ್ ಮಾಡ್ತೀನಿ ಅಂತ.
ಮೀಡಿಯಾ ಮುಂದೆ ಏನ್ ಹಾಕ್ಬೇಕು ಅದನ್ನ ಹಾಕ್ಬೇಕು.
ಟಾರ್ಗೆಟ್ ಅಂತ ಏನ್ ಏನ್ ಹೇಳ್ತಿದೀರಾ ಸರ್?
ಮೀಡಿಯಾದಲ್ಲಿ ಬಾಯಿ ಬಂದಾಗ ಹಾಕೋದಲ್ಲ.
ಯಾರು ಟಾರ್ಗೆಟ್?
ನಿನ್ನಂಗೆ ಇಲ್ಲೇ ಎಲ್ಲ ಇಪ್ಪತ್ ಜನ, ಇಪ್ಪತ್ ಇಪ್ಪತ್ತೈದು ಜನ ಇದ್ದಾರೆ.
ಯಾರು ತಲೆ ಓಡ್ತಿದೀವಿ? ನಾನು ಒಬ್ಬ ರಿಪೋರ್ಟರ್ ಆಗಿ ಒಂದು ಸುದ್ದಿ ಆಗಿರೋ ಮಾಹಿತಿ ಹಾಕಿದ್ರೆ ನೀನ್ ಹಾಕ್ಬೇಡ, ನಿನ್ನ ಟಾರ್ಗೆಟ್ ಮಾಡ್ತೀವಿ ಅಂದ್ರೆ ಇದನ್ನ ಐತಲ್ಲ ಸರ್.
ಏ ಸುದ್ದಿ ಅಲ್ರಿ, ನೀವು ಅದ್ರ ಬಗ್ಗೆ ಗೊತ್ತೇನ್ರಿ ನಮ್ಗೆ? ನಾವು ಇಮಿಡಿಯೇಟ್ ಹಿಡ್ಕೊಂಡ್ ನಾವು ಹಿಡ್ಕೊಂಡ್ ಹಿಡ್ಕೊಂಡ್ ನಾವು ಮತ್ತೆ ನೀವು ಮೊನ್ನೆ ಹಂಗೆ ಮಾಡಿದೀವಿ ನಾವು. ಅದು ಯಾವ್ದೋ ಒಂದು ಇನ್ಸಿಡೆಂಟ್ ಅಲ್ಲಿ ನಮ್ಗೆ ಅದು ಯಾರಿಗೂ ಸಂಬಂಧ ಇಲ್ಲ, ಅದನ್ನ ತಂದು ಹಂಗೆ ಹಾಕ್ಬಿಟ್ಟಿದ್ವಿ ಅವತ್ತು.
ಏನ ಯಾರ್ ಯಾರು ಹಾಕಿರೋದು? ಅದ್ ನಾನೆಲ್ಲ ಹಾಕಿರೋದು, ನೋಡ್ ಮಾತಾಡಿ ಸರ್.
ನೀನೇ ಹಾಕಿರೋದು ಸುಮ್ನಿರಪ್ಪ, ಬೇರೆ ಯಾರು ಅಲ್ಲ, ನೀನು ಬಿಟ್ಟರೆ ಬೇರೆ ಯಾರು ಮಾಡಿಲ್ಲ ಅದನ್ನ.
ಯಾರ್ ಯಾರ್ ಹಾಕಿರೋದು ಪ್ರೂವ್ ಮಾಡಿ ಸರ್, ಪ್ರೂವ್ ಮಾಡಿ ಸರ್. ನಾನ್ ಹಾಕಿರೋದು ಯಾವ ಅಬ್ರಾರ್ ಅಂತ ನೀವು ನನ್ ಮೇಲೆ ಹತ್ತಾಕ್ಬಿಟ್ರೆ ನಾನ್ ಮೊಹಮ್ಮದ್ ಅಬ್ರಾರು, ಅವನ್ ಯಾವನೋ ದುಬೈ ಕೂತ್ಕೊಂಡ್ ಹಾಕ್ತಾನೆ, ನಾನ್ ಇದ್ ಮಾಡ್ಲಾ?
ಪ್ರೂವ್ ಮಾಡೋದೆಲ್ಲ ಗೊತ್ತಿದೆ ನನಗೆ, ಎಲ್ಲ ಗೊತ್ತು, ಪ್ರೂವ್ ಮಾಡ್ತೀವಿ ನಾವು. ನೀ ಏನ್ ನೋಡಪ್ಪ, ಮೊಹಮ್ಮದ್ ಅಬ್ರಾರು ಗೊತ್ತಿದೆ, ಯಾರು ಅಬ್ರಾರ್ ಅಂತ ಗೊತ್ತಿದೆ, ಯಾರು ಮಾಡ್ತಿದಾರೆ ಅಂತ ಗೊತ್ತಿದೆ ಇಲ್ಲಿ ಬೇಲೂರಲ್ಲಿ.
ಅಲ್ಲ ಓ ಸುಮ್ಮನೆ ಸರ್.
ನಿನ್ ಬಿಟ್ರೆ ಯಾರು ಆ ಕೆಲಸ ಮಾಡಲ್ಲ ಇಲ್ಲಿ. ನೀನ್ ಒಬ್ಬನ್ ಬಿಟ್ರೆ ಬೇರೆ ಯಾರು ಆ ಕೆಲಸ ಮಾಡಲ್ಲ ಬೇಲೂರಲ್ಲಿ.
ಅಲ್ಲ ನೀವು ನೀವು
ಸುಮಾರು ಹತ್ತನ್ನೆರಡು ಜನ ಮುಸ್ಲಿಂ ಮುಸ್ಲಿಂ ಸಂಬಂಧಿಕರಿದ್ದಾರೆ ನಮ್ಗೆ. ಯಾರು ನೀನ್ ಒಬ್ಬನ್ ಬಿಟ್ರೆ ಬೇರೆ ಯಾರು ಆತ ಕೆಲಸ ಮಾಡಲ್ಲ ಇಲ್ಲಿ.
ಓ ನಾವು ದರೋಡೆ ಮಾಡ್ತಿದೀವಿ, ಕೊಲೆ ಮಾಡ್ತಿದೀವಿ, ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಮಾಡ್ತಿದೀವಿ ಅಂತ
ಹಾ, ಗೊತ್ತಾಗತ್ತೆ ಬಾ. ದರೋಡೆ ಕೊರಡೆ ದರೋಡೆ ಕೊರಡೆ ಎಲ್ಲ ಮಾಡಿದ್ರೆ ಬಿಡ್ತೀವ ನಾವು?
ಅಲ್ಲ, ಮತ್ತೇನ್ ಸರ್ ಮಾತಾಡ್ತೀರಾ? ನೀನ್ ಒಬ್ನೇ ನಿನ್ನ ಟಾರ್ಗೆಟ್ ಮಾಡ್ಕೊಳ್ತೀನಿ ಅಂದ್ರೆ ಅರ್ಥ ಏನ್ ಸರ್?
ಏ ಬಿಡಪ್ಪ ನೀನು, ಏ ಸುಮ್ನಿರ ನೀನು, ಗೊತ್ತೇ ಸುಮ್ನಿರ.
ಏನ್ ಟಾರ್ಗೆಟ್ ಮಾಡ್ತೀರಾ ಸರ್?
ನಾನು ಪ್ರತಿಯೊಂದು ವಿಚಾರಕ್ಕೂ ಪೊಲೀಸಲ್ಲಿ ಏನಿದೆ ಅದನ್ನ ಅರ್ಥ ಮಾಡ್ಕೊಂಡು ಕೇಳ್ಕೊಂಡು ಸರ ಸರಿ ಇದೆಯಾ ತಪ್ಪಿದೆಯಾ ಅದು ಹಾಕ್ಬೇಕಾ ಬೇಡ ಅಂತ ಬೇರೆಯವರೆಲ್ಲ ಮಾತಾಡ್ತಾರೆ, ಅದು ಗೊತ್ತಿದೆ.
ಸರ್ ನಾವು ಪೊಲೀಸ್ ನಾವು ಪೊಲೀಸ್
ಅವರೇ ಕರೆದು ನಾವೇ ಕೇಳಿದ್ವಿ, ಅವ್ರಿಗೆ ಕೇಸ್ ಮಾಡಿದೆ ನಮ್ಮ ಅಂತ ಕರೆದು ಕೂತ್ಕೊಂಡು ಎಲ್ಲ ಮಾತಾಡಿದಾಗ ಕೇಸ್ ಗೀಸ್ ಏನೇ ಬೇಡ ಅಂತ ಹೇಳ್ಬಿಟ್ಟು ಅವರೇ ಬರ್ಕೊಟ್ಟು ವಿಡಿಯೋ ಮಾಡಿ ಹೋಗಿದೀವಿ ನಾವು.
ಸರ್
ವಿಡಿಯೋ ಮಾಡಿ ಕಳ್ಸಿದೀವಿ ನಾವು ಅವ್ರನ್ನ.
ಗೊತ್ತಾಯ್ತು ಸರ್. ನಾವು ಪೊಲೀಸ್ ಸ್ನೇಹಿ, ನಾವು ಯಾವತ್ತೂ ಪೊಲೀಸ್ ಅವ್ರು ಇದ್ ಮಾಡ್ತಿಲ್ಲ.
ನಿನ್ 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 ಪೊಲೀಸ್ ಅಲ್ವೇ ಇಲ್ಲ ಬಿಡಪ್ಪ ನೀನು. ನಿನ್ ಪೊಲೀಸ್ ಆಂಟಿ ನೀನು, ಕಂಪ್ಲೀಟ್ ಆಂಟಿ ನೀನು ಪೊಲೀಸ್ಗೆ.
ನೀವು ನಿಮ್ದೇನ್ ಹೇಳ್ತೀರಾ ನನ್ನನ್ ಟಾರ್ಗೆಟ್ ಮಾಡ್ತೀನಿ ಅಂತ.
ನಿನ್ ಪೊಲೀಸ್ ಪೊಲೀಸ್ ನೈ ಅಂತ ಯಾವ್ದೇ ಕಾರಣಕ್ಕೂ ನಿನ್ ಬಾಯಿಂದ ಬರಬಾರ್ದು.
ಮಾಡಿ ಸರ್, ಟಾರ್ಗೆಟ್ ಟಾರ್ಗೆಟ್ ಮಾಡಿ ಸರ್. ನಾನು ಎಲ್ಲಾ ಟಾರ್ಗೆಟ್ಗೂ ರೆಡಿ ಇದ್ದೀನಿ. ಸಂವಿಧಾನದ ಪ್ರಕಾರ ಯಾವ್ಯಾವ ಟಾರ್ಗೆಟ್ ಇದ್ದೀನಿ ರೆಡಿ ಇದ್ದೀನಿ ಸರ್.
ನೀನ್ ಯಾವ್ದೇ ಕಾರಣಕ್ಕೂ ನೀನ್ ಮಾಡೋದ ಬಿಡಪ್ಪ. ನೀನ್ ಬಾಯಿ ಹೇಳೋದೊಂದು, ಅಲ್ಲಿ ಮಾಡೋದೊಂದಿದೆ ನೀನು. ನನ್ಗೆ ಗೊತ್ತಿದೆ ನೀನು ನಿನ್ ಬಾಯಿ ಹೇಳೋದೊಂದು ಮಾಡೋದೊಂದು.
ಏನು ಮಾಡಲ್ಲ ಸರ್, ಏನು ಮಾಡಲ್ಲ ಬಾಯಲ್ಲಿ.